ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಗೆಣಸಿನ ಹೋಳ್ಗೆನ ಮಾಡಿದ್ದೆ. ಇವಾಗಂತೂ ಯಾವುದೂ ಹಬ್ಬ ಇಲ್ಲ, ಆದ್ರೂ ಗೆಣಸಿನ ಹೋಳಿಗೆ ಮಾಡಿದ್ದೆ. ಸೊ ನಾನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ age ಗ್ಯಾಪ್ ಇದ್ದರೆ misunderstanding ಜಾಸ್ತಿನಾ ಅಂತ ನನ್ನ ಕ್ವಶನ್ನು. ಸೊ ಇದಕ್ಕೆ ನನ್ನ ಅಭಿಪ್ರಾಯ ಏನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಮನೇಲಿ ಗೆಣಸನ್ನು ತಂದಿದ್ರು, ಸೊ ಅದ್ರದ್ದು ಹೋಳಿಗೆ ಮಾಡೋಣ ಅಂದ್ಕೊಂಡೆ. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಮೊದಲಿಗೆ ಗೆಣಸನ್ನೆಲ್ಲ ನೀಟಾಗಿ ತೊಳ್ಕೊಂಡು ಮಧ್ಯೆ ಕಟ್ ಮಾಡಿ ಆಲೂಗೆಡ್ಡೆ ಬೇಯಿಸ್ತೀವಲ್ವ, ಸೊ ಅದೇ ರೀತಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿನ ಕಟ್ ಮಾಡಿಕೊಂಡು ಬೇಯೋದಕ್ಕೆ ಇಟ್ಟಿದ್ದೀನಿ. ಆನಂತರ ಮೈದಾ ಹಿಟ್ಟು ಕಲಸಿಟ್ಕೊಂಡ್ಬಿಡೋಣ ಹೂರ್ಣಕ್ಕೆ ಅಂತ ಅಂದ್ಬಿಟ್ಟು ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ಕಲಸ್ಕೊತಾ ಇದ್ದೀನಿ. ಕೆಲವರು ಅರಿಶಿನ ಪುಡಿನ ಹಾಕಲ್ಲ, ಬಟ್ ನಾನು ಹಾಕ್ತೀನಿ. ಅರಿಶಿನ ಪುಡಿ ಹಾಕಿದ್ರೆ ಹೋಳಿಗೆ ಅಂತ ಅನ್ನಿಸ್ಕೊಳ್ಳೋದು. ಹಾಗಾಗಿ ಅರಿಶಿನ ಪುಡಿ ನಾನು ಬೇಳೆ ಹೋಳಿಗೆ ಮಾಡಿದ್ರು ಅಷ್ಟೇ, ಬೇರೆ ಯಾವುದೇ ಹೋಳಿಗೆ ಮಾಡಿದ್ರು ಅಷ್ಟೇ ಅರಿಶಿನ ಒಂದು ಚಿಟಿಕೆ ಅಷ್ಟು ಹಾಕೇ ಬಿಡ್ತೀನಿ. ಸೊ ಒಳ್ಳೆಯದು. ನನಗಂತೂ ಅರಿಶಿನ ಹಾಕಿದ್ರೇ ಅದು ಹೋಳಿಗೆ ಅಂತ ಅನ್ನಿಸ್ಕೊಳ್ಳೋದು, ಇಲ್ಲಾಂತಂದರೆ ಬಿಳಿ ಹೋಳಿಗೆ ಆ ಥರದವೆಲ್ಲ ಮಾಡ್ತೀವಲ್ವ, ಸೊ ಅದೇ ಥರ ಕಾಣಿಸುತ್ತೆ. ಸೊ ಅರಿಶಿನ ಹಾಕಿದ್ರೇ ಹೋಳಿಗೆ ಅನಿಸೋದು ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ನಾನು ಏನು ಮಾಡಿದ್ರು ಅರಿಶಿಣನ ಹಾಕ್ತಿರ್ತೀನಿ. ಇದಕ್ಕೆ ಅಂತ ಅಲ್ಲ, ತಿಂಡಿ ಅಡುಗೆಗಳಿಗೆ ಸಾಂಬಾರುಗಳಿಗೂ ಅಷ್ಟೇ ಅರಿಶಿನ ಹಾಕಿದ್ರೆ ತುಂಬಾ ಬೆಟರು. ನಮ್ಮ ಆರೋಗ್ಯಕ್ಕೆ ಅರಿಶಿನ ತುಂಬಾ ಒಳ್ಳೆಯದಲ್ವ, ಹಾಗಾಗಿ. ಸೊ ಮೈದಾ ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕು, ಯಾಕೆಂದರೆ ತುಂಬ ತೆಳುವಾಗ್ಬಿಟ್ರೂ ಕಷ್ಟ. ಅಲ್ಲದೆ ಗೆಣಸಿನ ಹೋಳಿಗೆ ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಬಟ್ ಇದನ್ನು ಕಣ್ಕನೂ ತೆಳುವಾಗಿ ಗೆಣಸನ್ನು ಬೇಯಿಸ್ಕೊಳ್ತೀವಲ್ವ, ಅದನ್ನು ತೆಳುಗಾಗ್ಬಿಟ್ರೆ ತಟ್ಟೋದಕ್ಕೆ ಸರಿಯಾಗಲ್ಲ. ಹಾಗಾಗಿ ಮೀಡಿಯಮ್ ಆಗಿ ನೋಡಿ ಒಂದು ಅಳತೆಗೆ ಕರೆಕ್ಟಾಗಿ ಕಲಸ್ಕೋಬೇಕು ಮೈದಾ ಹಿಟ್ಟನ್ನು. ಮೈದಾ ಹಿಟ್ಟನ್ನು ಕಲಸಿದ ಮೇಲೆ ನೀಟಾಗಿ ನಾದಿ ಇಟ್ಟರೆ ನಾವು ಯಾವ ರೀತಿ ತಟ್ತೀವಿ ಅದೇ ರೀತಿ ಬರುತ್ತೆ. ಹಾಗಾಗಿ ಕಲಸುವಾಗಲೇ ನೀಟಾಗಿ ಕಲಸ್ಕೋಬೇಕು. ಹಾಗಾಗಿ ಒಂದು 5-10 ನಿಮಿಷ ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ನೀರು ಹಾಕ್ಕೋತಾ ಒಂದು ಹದಕ್ಕೆ ಬಂದ ಮೇಲೆ ಎಣ್ಣೆನ ಹಾಕ್ಕೊಂಡು ಎಣ್ಣೆನ ಹಾಕೋತಾ ಹಾಕೋತಾ ಕ್ಲೀನಾಗಿ ನಾದಿ ಬಿಡ್ತಾಯಿದ್ದೀನಿ. ಒಂದ್ಸಲ ನೀಟಾಗಿ ಕಲಸುವಾಗಲೇ ನೀಟಾಗಿ ನಾದ್ಕೊಂಬಿಟ್ರೆ ಆಮೇಲೆ ನಾದ್ಕೊಳ್ಳೋದು ಬೇಡ, ಏನೂ ಇಲ್ಲ, ನೀಟಾಗಿ ಕಲಿಸ್ಕೊಂಡಿರುತ್ತೆ. ಸೊ ನಾವು ಯಾವ ರೀತಿ ತೆಗೆದು ತಟ್ತೀವಿ ಅದೇ ರೀತಿ ಬರುತ್ತೆ. ಹಾಗಾಗಿ ಕಲಸುವಾಗಲೇ ನೀಟಾಗಿ ನಾದಿ ಹಿಟ್ಟನ್ನು ಕಲಸಿಡಬೇಕು. ನಮ್ಮ ಅಜ್ಜಿ ಇದ್ದಾಗ ಅಜ್ಜಿ ಮಾಡೋರು ಗೆಣಸಿನ ಹೋಳ್ಗೆನ, ಬಟ್ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮು ನಾನು ಮಾಡ್ತಾಯಿರೋದು. ಮನೇಲಿ ಎಳ್ಳಿತ್ತು, ಸೊ ಎಳ್ಳಿನ ಹೋಳಿಗೆ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಗೆಣಸು ತಂದ್ರಲ್ವ, ಸೊ ಹಾಗಾಗಿ ಗೆಣಸಿನ ಹೋಳ್ಗೆನ ಮಾಡೋಣ ಅಂತ ಮಾಡಿದೆ. ಸೊ ಮೈದಾ ಹಿಟ್ಟನ್ನು ನೀಟಾಗಿ ಕಲಸಿಟ್ಟು ಅಷ್ಟರಲ್ಲಿ ಕುಕ್ಕರ್ದು ವಿಷಲ್ ಇಳಿದಿತ್ತು. ಸೊ ಗೆಣಸನ್ನು ನೀರನ್ನ ಬಸ್ದ್ಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ತುಂಬ ಬಿಸಿ ಇರುತ್ತಲ್ಲ, ಹಾಗಾಗಿ 3-4 ವಿಷಲ್ನೇ ಮಾಡಿಕೊಂಡೆ. ಯಾಕೆಂದರೆ ಹಂಗೆ ತಿನ್ನೋದಕ್ಕಿಂತ ಹೋಳಿಗೆ ಮಾಡ್ತಿರೋದ್ರಿಂದ ನೀಟಾಗಿ ಬೇಯ್ಕೊಂಡಿರಬೇಕು.
ಹಾಗಾಗಿ 4 ವಿಷಲ್ಲೇ ಮಾಡಿದ್ದೆ. ಸೊ ಅದು ಸ್ವಲ್ಪ ತಣ್ಣಗಾಗೋಲಿ ಅಂತಂದ್ಬಿಟ್ಟು ಅಷ್ಟರಲ್ಲಿ ಬೆಲ್ಲನ ಕಾಯೋದಕ್ಕೆ ಇಟ್ಕೋತಾ ಇದ್ದೀನಿ. ಸೊ ಡೈರೆಕ್ಟ್ ಬೆಲ್ಲ ಹಾಕಲ್ಲ, ಕಲ್ಲೇನಾದ್ರು ಇರುತ್ತಲ್ವ, ಹಾಗಾಗಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನ ಹಾಕ್ಬಿಟ್ಟು ಬೆಲ್ಲದ ಪಾಕನ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಒಂದು 5-10 ನಿಮಿಷದಲ್ಲಿ ಬೆಲ್ಲನೂ ಕರಗ್ಬಿಟ್ಟು ನೀಟಾಗಿ ಪಾಕ ಬಂತು. ಆನಂತರ ಒಂದು ಬಾಣಲಿಗೆ ಅದನ್ನು ಸೋಸ್ಕೋತಾ ಇದ್ದೀನಿ. ಸೊ ಈ ಥರದ ಬಾಣಲಿ ಹಾಕ್ಬಿಟ್ರೆ ತಳ ದಪ್ಪ ಇರುತ್ತಲ್ವ, ನೀಟಾಗಿ ಕಲಿಸ್ಕೋಬೋದು. ಹಾಗಾಗಿ ಈ ಬಾಣಲಿಗೆ ಬೆಲ್ಲದ ಪಾಕನ ಸೋಸ್ಕೋತಾ ಇದ್ದೀನಿ. ಬೇರೆ ಸ್ಟೀಲ್ ಬಾಣಲಿ ಬೇರೆ ಯಾವುದಾದ್ರೂ ಬೇಗ ಉತ್ಕೊಂಡು ಬಂದುಬಿಡುತ್ತೆ. ಸೊ ಈ ಥರದ ಬಾಣಲಿಗಳೇ ತುಂಬಾ ಬೆಟರು. ಅಷ್ಟರಲ್ಲಿ ಒಂದು ಭಾಗದಷ್ಟು ಕಾಯಿನ ತುರ್ಕೊಂಡು ಅದಕ್ಕೆ ಒಂದೆರಡು ಏಲಕ್ಕಿನ ಬಿಡಿಸಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ಗೆಣಸಿನ ಹೋಳಿಗೆ ಮಾಡೋದಕ್ಕೆ ಇದು ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ತುಂಬ ಚಿಕ್ಕದಾಗಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಸೊ ಮಿಕ್ಸಿ ಮಾಡಿಕೊಂಡು ಬೆಲ್ಲದ ಪಾಕ ಕುದೀತಿರುತ್ತಲ್ವ, ಸೊ ಅದರೊಳಗೆ ಹಾಕ್ಬಿಟ್ಟು ಒಂದು 5-10 ನಿಮಿಷ ಕಾಯಿದು ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೋಬೇಕು. ಅಷ್ಟರಲ್ಲಿ ಗೆಣಸಿನೂ ತಣ್ಣಗಾಗಿದ್ವು. ಸೊ ಮೇಲ್ಗಡೆ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಗೆಣಸನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಗಂಟುಗಳಿಲ್ಲದ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಗೆಣಸು ತುಂಬ ಬೆಂದ್ಬಿಟ್ಟಿತ್ತು, 4 ವಿಷಲ್ ಮಾಡಿಸಿದ್ನಲ್ವ, ಹಾಗಾಗಿ ತೆಳುವಾಗ್ಬಿಟ್ರೆ ಏನು ಮಾಡೋದು ಅಂತಂದ್ಬಿಟ್ಟು ಯೋಚನೆ ಆಗಿತ್ತು. ಆಮೇಲೆ ಇದಕ್ಕೆ ಬೇಳೆ ಒಬ್ಬಿಟ್ಟಾದರೆ ಏನಾದ್ರು ತೆಳುವಾಯಿತು ಅಂತಂದರೆ ಕಡಲೆನ ಪುಡಿ ಮಾಡಿ ಹಾಕ್ಕೋತಾರೆ, ಇಲ್ಲ ಅವಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಆಗೋ ರೀತಿ ಮಾಡ್ಕೋತಾರೆ ಬೇಳೆ ಏನಾದರೂ ತೆಳುವಾಗಿದ್ದರೆ. ಬಟ್ ಗೆಣಸಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ ಗೆಣಸಿನ ಹೋಳಿಗೆ ಮಾಡುವಾಗ ಏನಾದರೂ ತೆಳುವಾದರೆ. ಬಟ್ ಗೆಣಸೆಲ್ಲ ತಣ್ಣಗಾದಮೇಲೆ ಸ್ಮ್ಯಾಶ್ ಮಾಡಿ ಬಿಟ್ನಲ್ಲ, ಸೊ ಎಷ್ಟು ಗಟ್ಟಿ ಆಯಿತು ಅಂತಂದರೆ ಪಾಕ ಸ್ವಲ್ಪ ತೆಳು ಇದ್ರೂ ಇದನ್ನು ಹಾಕಿದ ತಕ್ಷಣವೇ ನೀಟಾಗಿ ಬೇಳೆ ಹೋಳಿಗೆ ಮಾಡುವಾಗ ಯಾವ ರೀತಿ ಗಟ್ಟಿಯಾಗಿ ಪಾಕ ಬರುತ್ತೆ ಅದೇ ರೀತಿ ಬಂತು. ಸೊ ಹಾಗಾಗಿ ಹೋಳಿಗೆ ಮಾಡೋದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ, ನೀಟಾಗಿ ಹೋಳ್ಗೆನೂ ಬಂದವು. ಸೊ ಈ ರೀತಿ ಒಂದೊಂದನ್ನೇ ಹಾಕ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ, ಗಂಟೇನಾದರೂ ಉಳ್ಕೋಬಾರ್ದು ಅಂತಂದ್ಬಿಟ್ಟು. ಸೊ ಎಷ್ಟು ಹಾಕಿದ್ರೆ ಎಷ್ಟಾಗುತ್ತೆ ಅನ್ನೋ ಒಂದು ಅಳತೆನೂ ಗೊತ್ತಿರಲಿಲ್ಲ. ತಂದಿದ್ದ ಗೆಣಸನ್ನೆಲ್ಲ ಫುಲ್ ಬೇಯಿಸ್ಬಿಟ್ಟು ಮಾಡ್ತಾಯಿದ್ದೀನಿ, ನೋಡೋಣ ಎಷ್ಟು ಹೋಳ್ಗೆಗಳಾಗ್ತವೆ ಅಂತ ಅಂದ್ಬಿಟ್ಟು. ಸೊ ನೀಟಾಗಿ ಎಲ್ಲ ಸ್ಮ್ಯಾಶ್ ಮಾಡಿ ಆನಂತರನೂ ಒಂದು ಸಲ ಚೆಕ್ ಮಾಡಿಕೊಂಡೆ, ಯಾವ್ದಾದ್ರು ಗಂಟು ಏನಾದರೂ ಉಳ್ಕೊಂಬಿಟ್ರೆ ಹೋಳ್ಗೆ ತಟ್ಟುವಾಗ ಸುಮ್ಮನೆ ಹೋಳ್ಗೆ ಒಡೆದೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಆನಂತರ ಬೆಲ್ಲದ ಪಾಕನೂ ನೀಟಾಗಿ ಕುದೀತಾ ಇತ್ತು. ಅದರೊಳಗಡೆ ಈ ರೀತಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಗೆಣಸನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಯಿ ಬೆಲ್ಲದ ಪಾಕ ಜೊತೆಗೆ ಗೆಣಸನ್ನು ನೀಟಾಗಿ ಮಿಕ್ಸಾಗಿ ಅದೇ ಟೇಸ್ಟು ಬರಬೇಕು. ಹಾಗಾಗಿ ನೀಟಾಗಿ ನಿಧಾನಕ್ಕೆ ಕಡಿಮೆ ಉರಿನ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಅಡುಗೆ ಅಂತಲೇ ಹೇಳ್ಬೋದು. ಈ ಗೆಣಸಿನ ಸೀಸನಲ್ಲಿ ಎಲ್ಲರೂ ಒಂದು ಸಲ ಟ್ರೈ ಮಾಡ್ಬೋದು, ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು.
ಸೊ ಚಿಕ್ಕಮಗಳೂರು ಸೈಡಂತೂ ತುಂಬ ಜಾಸ್ತಿನೇ ಮಾಡ್ತಾರೆ ಗೆಣಸಿನ ಹೋಳಿಗೆ, ಏಕೆಂದರೆ ಇಲ್ಲೆಲ್ಲ ತುಂಬ ಗೆಣಸೆಲ್ಲ ಬೆಳೀತಾರಲ್ಲ, ಹಾಗಾಗಿ. ನಮ್ಮ ತಿಪಟೂರು ಸೈಡು ಗೆಣಸೆಲ್ಲ ಬೆಳೆಯಲ್ಲ, ಮಾರೋದಕ್ಕೆ ಬರ್ತಾರಲ್ವ, ಇಲ್ಲ ಸಂತೇಲಿ ತರಬೇಕು, ಇಲ್ಲಾಂದರೆ ಹಳ್ಳಿಗಳಲ್ಲೇ ಮಾರೋದಕ್ಕೆ ಬರ್ತಾರೆ. ಸೊ ಅವ್ರ ಹತ್ರ ತಗೋಬೇಕು. ಹೆಚ್ಚಿನದಾಗಿ ನಾನು ನೋಡಿದಂಗೆ ನಮ್ಮಮ್ಮ ಅವರೆಲ್ಲ ಗೆಣಸನ್ನು ತಗೊಂಡು ಬೇಯಿಸ್ಬಿಟ್ಟು ಬರೀ ಖಾರ ಮಾಡೋರು, ಈ ರೀತಿ ಹೋಳಿಗೆ ಎಲ್ಲ ಮಾಡ್ತಿರ್ಲಿಲ್ಲ. ಗೆಣಸನ್ನು ಆಲೂಗೆಡ್ಡೆ ಕಟ್ ಮಾಡ್ತೀವಲ್ವ, ಸೊ ಆ ರೀತಿ ಕಟ್ ಮಾಡಿಬಿಟ್ಟು ಉಪ್ಪಾಕಿ ಬೇಯಿಸ್ಬಿಟ್ಟು ಆನಂತರ ಅದಕ್ಕೆ ಖಾರೇಸ ಮಾಡಿಕೊಡೋರು. ಸೊ ಈ ರೀತಿ ಹೋಳಿಗೆ ಎಲ್ಲ ಮಾಡ್ತಿರ್ಲಿಲ್ಲ. ಚಿಕ್ಕಮಗಳೂರು ಸೈಡ್ ಒಂದು ಸ್ವಲ್ಪ ಜಾಸ್ತಿನೇ ಹೋಳಿಗೆ ಎಲ್ಲ ಮಾಡೋದು, ಯಾಕೆಂದರೆ ಇಲ್ಲೇ ಬೆಳೀತಾರಲ್ವ, ಹಾಗಾಗಿ. ಸೊ ಈ ರೀತಿ ನೀಟಾಗಿ ಒಂದು ಕಡಿಮೆ ಉರಿನ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಬೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ. ನೀಟಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ ನೀಟಾಗಿ ಮಿಕ್ಸ್ ಆಗಿರೋ ಥರ ಸ್ವೀಟ್ ಸ್ವೀಟು ಮತ್ತು ಮಿಕ್ಸ್ ಆಗಿಲ್ಲದ ಥರ ಸಪ್ಪೆ ಅನಿಸುತ್ತೆ. ಸೊ ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5-10 ನಿಮಿಷ ಪ್ಲೇಟ್ನ ಮುಚ್ಚಿ ಬಿಟ್ಟಿದ್ದೆ. ಸೊ ಕಾವಿಗೆ ನೀಟಾಗಿ ಮಿಕ್ಸು ಆಗುತ್ತೆ, ರುಚಿನೂ ಸೇರಿಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಸೊ ಹೋಳಿಗೆ ಅಂತಂದರೆ ಬರೀ ಬೇಳೆ ಹೋಳಿಗೆ ಅಂತಲೇ ಅಲ್ಲ, ಕಾಯಿ ಹೋಳ್ಗೆನೂ ಮಾಡ್ಬೋದು, ಗೆಣಸಿನ ಹೋಳಿಗೆ, ಎಳ್ಳಿನ ಹೋಳ್ಗೆನೂ ಮಾಡ್ಬೋದು. ಸೊ ಎಳ್ಳಿನ ಹೋಳಿಗೆ ಒಂದು ಸಲ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಕಾರ್ತಿಕ ಬರುತ್ತಲ್ವ, ಸೊ ಆ ಕಾರ್ತಿಕಕ್ಕೆ ಎಳ್ಳಿನ ಹೋಳಿಗೆ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಅದು ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಬೇಸಿಗೆ ಶುರುವಾಯಿತು, ಸೊ ಹಪ್ಪಳ ಬೇರೆಯೇ ಮಾಡ್ಕೋಬೇಕು. ಮನೇಲೇ ಡೈಲಿ ಸ್ವಲ್ಪ ಸ್ವಲ್ಪ ಅಕ್ಕಿ ಹಪ್ಪಳನ ಮಾಡ್ಕೊಳ್ಳೋಣ ಅಂದ್ಕೋತಿದ್ದೀನಿ, ನೋಡೋಣ. ಇನ್ನು ಹಪ್ಪಳದ ಕೆಲಸ ಬೇರೆ ಸ್ಟಾರ್ಟ್ ಆಗುತ್ತೆ. ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದು ಒಬ್ಬಳೇ ಇರೋದ್ರಿಂದ. ಸೊ ನೀಟಾಗಿ ಮಿಕ್ಸ್ ಮಾಡಿ ಸ್ಟೌವ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟೆ. ಸೊ ಒಂದು ಅರ್ಧ ಗಂಟೆ ಆದಮೇಲೆ ಎಲ್ಲ ತಣ್ಣಗಾಗಿತ್ತು. ಸೊ ಹೋಳಿಗೆ ಮಾಡೋದಕ್ಕೆ ಮೈದಾ ಹಿಟ್ಟನ್ನು ನೀಟಾಗಿ ನೆನ್ಕೊಂಡಿತ್ತು. 1 ಅವರ್ ಆಗಿತ್ತಲ್ವ ಮೈದಾ ಹಿಟ್ಟನ್ನ ನೆನೆಸಿ, ಹಾಗಾಗಿ ಮೊದಲಿಗೆ ಉಂಡೆಗಳ್ನ ಮಾಡಿಟ್ಕೋತಾ ಇದ್ದೀನಿ. ಉಂಡೆಗಳ್ನ ಮಾಡಿಟ್ಕೊಂಬಿಟ್ರೆ ಈಸಿಯಾಗಿ ತಟ್ಕೋಬೋದು. ಹಾಗೆಯೇ ಇವತ್ತು ನಾನು ತಗೊಂಡಿರೋ ಟಾಪಿಕ್ಕು age ಗ್ಯಾಪ್ ಇದ್ದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿ ಆಗುತ್ತೆ ಅಂತ. ಆ ರೀತಿ ಏನು ನನಗನ್ಸಲ್ಲ. ಇವಾಗಂತೂ ಮದುವೆ ಆಗ್ತಾರೆ ಅಂತಂದರೆ ತುಂಬ age ಗ್ಯಾಪ್ ಇರೋಲ್ಲ, 1-2 ವರ್ಷ ಡಿಫ್ರೆನ್ಸಸಲ್ಲಿ ಮದುವೆ ಆಗ್ತಾರೆ. ಬಟ್ ಆವಾಗೆಲ್ಲ 10-15 ವರ್ಷದ ಏಜ್ ಗ್ಯಾಪಲ್ಲಿ ಮದುವೆ ಆಗೋರು, ಬಟ್ ಅವರೆಲ್ಲ ಚೆನ್ನಾಗೇ ಇರ್ತಿದ್ರು ಅಲ್ವಾ. ಸೊ ಹಾಗೇ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಬಿಟ್ರೆ ಏಜ್ ಗ್ಯಾಪ್ ಅನ್ನೋದು ಯಾವುದು ಲೆಕ್ಕಕ್ಕೇ ಬರೋಲ್ಲ. ಒಬ್ರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಅವರ ಭಾವನೆಗಳನ್ನ ಇವರು ಅರ್ಥ ಮಾಡಿಕೊಂಡು ಇವ್ರ ಭಾವನೆಗಳನ್ನ ಅವರು ಅರ್ಥ ಮಾಡಿಕೊಂಡ್ರೆ ಏಜ್ ಗ್ಯಾಪ್ ಏನು ಯಾವುದು ಲೆಕ್ಕನೇ ಅಲ್ಲ. ನಮ್ಮ ಯೋಚನೆಗಳಿಗೆ ತಕ್ಕಂತೆ ನಮ್ಮ ಲೈಫ್ ಇರುತ್ತೆ.
ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಹೋದರೆ ನಾವು ಎಲ್ರಿಗೂ ಅಡ್ಜಸ್ಟ್ ಆಗಿಬಿಡ್ತೀವಿ. ಸೊ ಹಾಗಾಗಿ age ಗ್ಯಾಪ್ ಇದ್ಬಿಟ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ ಅನ್ನೋದೆಲ್ಲ ನನಗೇನು ಅನಿಸಲ್ಲ. ಸೊ ನಾವೇನೇ ನಮ್ಮ ಅಜ್ಜಿದಿರ್ದು ನೋಡಿರ್ತೀವಿ, ನಮ್ಮ ಅಮ್ಮದಿರ್ದು ನೋಡಿರ್ತೀವಿ. ಸೊ ನಮ್ಮ ಲೈಫ್ ಟೈಮಲ್ಲೂ ನೋಡ್ತೀವಿ, ಮತ್ತು ನಮ್ಮ ಮಕ್ಕಳು ಲೈಫ್ ಟೈಮ್ನು ನೋಡ್ತೀವಿ. ಸೊ ನಮ್ಮ ಅಜ್ಜಿಯವ್ರ ಇದ್ದ ರೀತಿ ನಮ್ಮ ಅಮ್ಮವ್ರು ಇರಲ್ಲ, ನಮ್ಮ ಅಮ್ಮವ್ರ ಇದ್ದ ರೀತಿ ನಾವು ಇರೋಕ್ಕಾಗಿಲ್ಲ. ಸೊ ನಾವಿದ್ದ ರೀತಿ ನಮ್ಮ ಮಕ್ಕಳೂ ಇರಲ್ಲ. ಸೊ ಹಾಗಾಗಿ ಸಮಯ ಯಾವ ರೀತಿ ಬರುತ್ತೆ ಆ ರೀತಿ ಚೇಂಜ್ ಆಗ್ತಾನೆ ಹೋಗಬೇಕು. ನಾವು ಕೂಡ ಒಂದೇ ರೀತಿ ಹಠ ಮಾಡಿಕೊಂಡು ಆ ರೀತಿ ಎಲ್ಲ ಕೂತ್ಕೊಂಡ್ರೆ ಸುಮ್ಮನೆ ನಮಗೇನೆ ಲಾಸು. ಸೊ ಹಾಗಾಗಿ ಯಾವ ರೀತಿ ಪರಿಸ್ಥಿತಿಗಳು ಸಮಯ ಇರುತ್ತೆ ಅದೇ ರೀತಿ ಚೇಂಜ್ ಆಗ್ಕೊಂಡು ಹೋದರೆ ಯಾವುದನ್ನು ಲೆಕ್ಕಕ್ಕೆ ಬರಲ್ಲ. age ಗ್ಯಾಪ್ ಅನ್ನೋದು ಗಂಡ ಹೆಂಡ್ತಿ ಮಧ್ಯೆ ಅಂತಲೇ ಅಲ್ಲ, ಫ್ರೆಂಡ್ಸ್ಗಳ ಜೊತೆನಾದ್ರೂ ಅಷ್ಟೇ. ನಮ್ಮ ಏಜಿನ ಫ್ರೆಂಡ್ಸ್ ಮಾಡ್ಕೋಬೇಕು ಅಂತ ಏನಿಲ್ಲ. ನಮಗಿಂತ ಚಿಕ್ಕ ಏಜ್ನವರು ಕೆಲವರು ಫ್ರೆಂಡ್ಸ್ ಆಗಿರ್ತಾರೆ, ನಮಗಿಂತ ದೊಡ್ಡ ಏಜ್ನವ್ರ ಜೊತೆನೂ ಫ್ರೆಂಡ್ಶಿಪ್ಪಲ್ಲಿ ಇರ್ತೀವಿ. ಬಟ್ ಅವರಿಗೆ ತಕ್ಕಂತೆ ನಾವಿದ್ದರೆ ಅದೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ನಾವು ಯಾವ ರೀತಿ ಇರ್ತೀವಿ ಅನ್ನೋದ್ರ ಮೇಲೆ ಇದೆಲ್ಲ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಸೊ ನಮಗೆ ಅಡ್ಜಸ್ಟ್ ಮಾಡ್ಕೊಂಡು ಇರೋದಕ್ಕೆ ಆಗ್ತಿಲ್ಲದಕ್ಕೆ ಈ ಥರದ್ದು ನೂರಾರು ಕಾರಣಗಳನ್ನ ಹೇಳ್ಬೋದು. ಅದನ್ನು ಬಿಟ್ಟು ಇರೋದಕ್ಕಾಗೋದೇ ಇಲ್ಲ ಅನ್ನೋವಂಥ ಕಾರಣ ಏನಲ್ಲ age ಗ್ಯಾಪ್ ಅನ್ನೋದು. ಸೊ ಇದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಮೈದಾ ಹಿಟ್ಟು ನೀಟಾಗಿ ನೆಂದ್ಕೊಂಡಿತ್ತು. ಸೊ ಮೈದಾ ಹಿಟ್ಟು ಒಳ್ಳೆ ಹದಕ್ಕಿತ್ತು, ಹಾಗಾಗಿ ಹೋಳಿಗೆ ತಟ್ಟೋದಕ್ಕೆ ಯಾವುದೇ ಪ್ರಾಬ್ಲಮ್ ಆಗಿರಲಿಲ್ಲ. ಸೊ ಬೇಳೆ ಹೋಳಿಗೆಗಿಂತನೂ ಹೋಳಿಗೆ ತುಂಬಾ ಚೆನ್ನಾಗಿಯೇ ಬಂತು. ಸೊ ಅರ್ಧ ಗಂಟೇಲಿ ಅಷ್ಟು ಹೋಳಿಗೆನೂ ಮಾಡಿದೆ. ಸೊ ಎಷ್ಟು ಮಾಡಬೇಕು ಅನ್ನೋ ಅಳತೆ ಇಲ್ದಲೇ ತಂದಿದ್ದ ಗೆಣಸನ್ನೆಲ್ಲ ಬೇಯಿಸ್ಬಿಟ್ಟು ಹೋಳಿಗೆನ ಮಾಡಿಕೊಂಡೆ. ಸೊ ತುಂಬಾ ಜಾಸ್ತಿನೇ ಆಗೋದು ಹೋಳಿಗೆ. ಹಾಗಾಗಿ ಸ್ವಲ್ಪ ಅಮ್ಮನ ಮನೆಗೂ ಕೊಟ್ಟು ಬರೋಣ ಅಂತ ಅಂದ್ಬಿಟ್ಟು ತಿಪ್ಟೂರ್ಗೆ ಹೋಗಿ ಹೋಳ್ಗೆನ ಕೊಟ್ಟು ಬಂದೆ. ಹೋಳಿಗೆ ಅಂತೂ ತುಂಬಾ ಚೆನ್ನಾಗಿ ಬಂತು. ಸೊ ಖಂಡಿತವಾಗಿಯೂ ಮಾಡೋಕ್ಕೆ ಬರ್ದಿದ್ದವರು ಆರಾಮ್ಸೆ ಟ್ರೈ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿಯೇ ಬಂತು ಹೋಳಿಗೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಸೀಸನಲ್ಲಿ ಪ್ರಕೃತಿ ನಮಗೆ ಯಾವ ರೀತಿ ಹಣ್ಣುಗಳನ್ನೇ ಆಗಲಿ ತರಕಾರಿನೇ ಆಗಲಿ ಯಾವ್ದು ಸಿಗುತ್ತೆ ಅದನ್ನು ನಾವು ಯೂಸ್ ಮಾಡಲೇಬೇಕು, ಅದನ್ನು ಬಳಸ್ಕೊಳ್ಳೇಬೇಕು. ಯಾಕೆಂದರೆ ಆ ಸೀಸನಿಗೆ ಕರೆಕ್ಟಾಗಿರುವಂಥ ಹಣ್ಣು ತರಕಾರಿಗಳನ್ನ ಪ್ರಕೃತಿನೇ ನಮಗೆ ಕೊಟ್ಟಿರುತ್ತೆ. ಸೊ ಹಾಗಾಗಿ ಗೆಣಸಿನ ಸೀಸನ್ ಇದ್ದಾಗ ಖಂಡಿತವಾಗಿಯೂ ಗೆಣಸಿನ ಹೋಳಿಗೆ ಅಥವಾ ಗೆಣಸಿನ ಬೇರೆ ಯಾವ್ದಾದ್ರು ತಿಂಡಿಗಳನ್ನ ಅಡುಗೆಗಳನ್ನ ಮಾಡಿಕೊಂಡು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಇನ್ನೇನು ಸಂಕ್ರಾಂತಿ ಹಬ್ಬ ಬರುತ್ತೆ, ಸಂಕ್ರಾಂತಿ ಕಳೆದ ನಂತರ ನಾಗರ ಹಬ್ಬ ಬರುತ್ತೆ. ಸೊ ನಮ್ಮೂರಲ್ಲಿ ನಾಗರು ಮಾಡುವಾಗೆಲ್ಲ ಗೆಣಸನ್ನು ಬೇಯಿಸಿ ಇಡ್ತಾರೆ. ಸೊ ನಾಗರ ಪಂಚಮಿಯಲ್ಲೂ ಗೆಣಸನ್ನು ಬೇಯಿಸಿ ಅಡುಗೆ ಜೊತೆಗೆ ಇಡೋದು ವಾಡಿಕೆ.
ಸೊ ಅರ್ಧ ಗಂಟೆಯಲ್ಲಿ ಹೋಳಿಗೆನೆಲ್ಲ ತಟ್ಟಿ ಆಯಿತು. ಈ ಹೋಳಿಗೆನ ತುಪ್ಪ ಜೊತೆ ಏನಾದರೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಕಾಯಲ್ಲಿ ಕಾಯಿ ರಸ ಮಾಡ್ಕೋತೀವಲ್ವ, ಸೊ ಕಾಯಿ ರಸ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನಿಲ್ಲಿ ತುಪ್ಪ ಜೊತೆ ತಿಂದಿದ್ದೆ, ಮತ್ತು ಅಮ್ಮನ ಮನೆಗೆ ಹೋದ್ನಲ್ವ, ಅಲ್ಲೇ ಅಮ್ಮ ಕಾಯಿ ರಸ ಮಾಡಿದರು. ಸೊ ಕಾಯಿ ರಸ ಜೊತೆಗಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಯಾವ ರೀತಿನಾದರೂ ತಿನ್ಬೋದು ಇದನ್ನು. ಸೊ ಬಿಸಿ ಇರುವಾಗಲೇ ಈ ರೀತಿ ಒಂದ್ರ ಮೇಲೆ ಒಂದು ಹಾಕಿದ್ರೆ ಬೇಗನೆ ಹಾಳಾಗುತ್ತೆ. ಹಾಗಾಗಿ ಹೋಳಿಗೆ ಎಲ್ಲ ತಟ್ಟೆ ಆದಮೇಲೆ ಒಂದೆರಡು ತಟ್ಟೆ ಮೇಲೆ ಸ್ವಲ್ಪ ಹೊತ್ತು ಹಾರು ಹಾಕಿದ್ದೆ, ಸ್ವಲ್ಪ ತಣ್ಣಗಾಗಲಿ ಅಂತ ಅಂದ್ಬಿಟ್ಟು. ಸೊ ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕಿಟ್ರೆ ಒಂದು ಸ್ವಲ್ಪ ದಿನ, ಒಂದೆರಡು ಮೂರು ದಿನ ಇಟ್ಕೊಂಡು ತಿನ್ಬೋದು, ಇಲ್ಲಾಂದರೆ ಬೇಗನೆ ಹಾಳಾಗುತ್ತೆ. ಸೊ ಇಷ್ಟೊಂದು ಹೋಳಿಗೆ ಆಗಿತ್ತಲ್ವ, ನಾವಿರೋದು ಇಬ್ಬರೇ ಆಗಿರೋದ್ರಿಂದ ಎಲ್ಲದನ್ನು ನಾವೇ ಖಾಲಿ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಮ್ಮನ ಮನೆಗೆ ಸ್ವಲ್ಪ ತಗೊಂಡೋದೆ. ಸೊ ನೆಕ್ಸ್ಟ್ ಡೇನೇ ಊರಿಗೆ ಹೋಗ್ಬಿಟ್ಟು ಹೋಳ್ಗೆನ ಕೊಟ್ಬಿಟ್ಟು ಬಂದೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.